ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೀಪಾ. ನಾನು ಆದರ್ಶ್ ಸೂಪರ್ ಸ್ಪೆಷಾಲಿಟಿ I ಹಾಸ್ಪಿಟಲಲ್ಲಿ ರೆಟಿನಾ ಡಿಪಾರ್ಟ್ಮೆಂಟಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇನ್ನೊಂದು ಕಾಮನ್ ಸಿಂಪ್ಟಮ್ ದೊಡ್ಡವರಲ್ಲಿ ಕಾಣೋದಂದರೆ ಡಬಲ್ ವಿಷನ್ ಅಂತ. ಡಬಲ್ ವಿಷನ್ ಯಾರಿಗೆಲ್ಲ ಕಾಣಿಸುತ್ತೆ ಅಂದರೆ, ಈಗ ನಾನು ಹೇಳ್ದಂಗೆ ಇಂಟ್ರಾಕ್ರೇನಿಯಲ್ ಟೆನ್ಷನ್ ಜಾಸ್ತಿ ಆದಾಗ ಅದು ಬ್ರೈನ್ ಪ್ರೆಷರ್ ಒತ್ತಡದಲ್ಲಿ ನಮ್ಮ ಕೆಲವೊಂದು ಮಸಲ್ಸು ಮಾಲ್ ಫಂಕ್ಷನ್ ಮಾಡುತ್ತೆ. ಈ ಡಬಲ್ ವಿಷನ್ನಿಗೆ ಕಾರಣ ಅಂದರೆ, ನಾವು ನೋಡುವಾಗ ಈ ಎರಡೂ ಕಣ್ಣುಗಳು ನೋಟ ಒಂದೇ ಕಡೆ ಇರಬೇಕು. ಒಂದು I movement ಆಗ್ತಾ ಇಲ್ಲ, ಇನ್ನೊಂದು I focus ಮಾಡ್ತಾ ಇದೆ ಅಂದಾಗ ಈ ಕಣ್ಣು ಮೂವ್ಮೆಂಟ್ ಆಗದೆ ಇರೋದು ಒಂದು ಇಮೇಜ್ ತೋರಿಸುತ್ತೆ, ಮತ್ತು ಈ ಮೂವ್ ಆಗ್ತಾ ಇರೋ ಕಣ್ಣು ಒಂದು ಇಮೇಜ್ ತೋರಿಸುತ್ತೆ. ಹಾಗಾಗಿ ನಮಗೆ ಡಬಲ್ ವಿಷನ್ ಕಾಣಿಸುವಂಥದ್ದು. ಸೊ ಈ ಡಬಲ್ ವಿಷನ್ ಯಾವತ್ತೂ it needs an attraction, immediate attraction to eye examination ಅಂತ. ಸೊ ಯಾರಿಗಾದ್ರೂ ಡಬಲ್ ವಿಷನ್ ಕಂಡು ಕೂಡಲೇ ನೀವು I examination ಮಾಡಿಸ್ಕೋಬೇಕು. ಅದರಿಂದ ನಾವು ಆ ನ್ಯೂರೋ ರಿಲೇಟೆಡಾ ಅಥವಾ ಕಣ್ಣಿಗೆ ರಿಲೇಟೆಡಾ ಅಂತ ನಾವು ಕಂಡುಹಿಡಿತೀವಿ. ಇವನ್ ನಾರ್ಮಲ್ ಡಯಾಬಿಟಿಕ್ ಪೇಷಂಟ್ ಕೂಡ ಈ ಡಬಲ್ ವಿಷನ್ಗೆ ಒಳಗಾಗ್ಬೋದು. ಜಸ್ಟ್ ಮಸಲ್ಗೆ ಅಥವಾ ಕಣ್ಣಿನ ಒಂದು ನರ್ವ್ಗೆ ಇನ್ವಾಲ್ವ್ಮೆಂಟ್ ಇದೆ ಅಂತ ಆದರೆ ನಾವೇ ಟ್ರೀಟ್ ಮಾಡ್ತೀವಿ. If it is involving the brain ಅನ್ನೋದಾದರೆ ನ್ಯೂರಾಲಜಿಸ್ಟ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. ನ್ಯೂರೋ ಆಫ್ಥಲ್ಮಾಲಜಿ ಕಂಡೀಷನ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ವಿಡಿಯೋಸ್ನ ಫಾಲೋ ಮಾಡಿ.